ನೀವೇನು ಬಾವಿ ಬಿಡುದಿಲ್ಲ, ಅದೇ ಅಂತೀನಿ ನಾನು. ಈಗ ಸಭಾನಾಯಕರೇ ಸಭಾನಾಯಕರೇ ಆ, ಒಂದೊಂದು ಮನವಿ ಮನವಿ ಅಂದರೆ ನಾಳೆಗೆ ಅವ್ರಿಗೆ ಉತ್ತರ ಕೊಡಿಸಿ, ನಾಳೆ ಕೊಡಿ.
ಹೇಳಿ ಸರ್, ಹೇಳಿ ಸರ್. ಆಯ್ತು ಸರ್, ನಾನು ಈಗ ಅವ್ರ ಅವ್ರ ಪ್ರೆಸೆನ್ಸ್ ಇಲ್ಲದ ನೋಡ್ಕೊಂಡು ತಾವು ಹೇಳ್ದಂಗೆ ತಮ್ಮ ಸೂಚನೆ ಪ್ರಕಾರ ಇದು ಮಾಡ್ತೀನಿ ಸರ್.
ಅದು ಫಾರ್ಮ್ಯಾಲಿಟಿ ಬೇಡ, ಇಲ್ಲ ಅದು ಬೇಡ, ಇರಲಿ, ಮಾಡುವಂತೆ ಬೇರೆ ಇದರಲ್ಲಿ ನಾಳೆ ಉತ್ತರ ಕೊಡಿಸಿ ಸರ್ಕಾರ ಕಡೆಯಿಂದ.
ಆಯ್ತು ಸರ್, ರೈಟ್.
ರೈಟ್. ಸರ್ಕಾರ ಅಂದ್ರೆ ಸರ್ಕಾರ, ಅವ್ರು ಯಾರು ಕೊಡ್ತಾರೆ ನೋಡೋಣ ನೋಡೋಣ. ಸರ್ಕಾರ ಈ ರೀತಿ ಸದನ ನಡೆಸೋದು ನನಗೆ ಭಾಳ ನೋವಾಗ್ತದೆ ಹೇಳ್ಬೇಕು.
ಕಂಡೀಷನ್ಸ್ ಹಾಕಿದ್ರೆ ಸರ್, ಅದಕ್ಕೂ ನಾವು ಜವಾಬ್ದಾರಿ ಸರ್.
ಈ ರೀತಿ ಮತ್ತೆ ಹೇಳಿ ನಾನು ಹೇಳಿ ನೀ ಅವ್ರ ಕಡೆ ಕೊಡಿಸಿ ಇವ್ರ ಕಡೆ ಕೊಡಿಸಿ ನಿಮ್ಮ ಅರ್ಜಿ ರೀ.
ಸರ್ಕಾರದ ಪರವಾಗಿ ಹೇಳ್ತೀವಿ, ಇವರೇ ಕೊಡಬೇಕು, ಅವರೇ ಕೊಡಬೇಕು, ಹಿಂಗೆ ಕೊಡಬೇಕು, ಇದೇ ಹೇಳಬೇಕು, ಈಗಲೇ ಹೇಳ್ಬೇಕಂದ್ರೆ ಅದು ನಮ್ಮ ನಿಯಮಾವಳಿಗೆ ಬದ್ಧ ವಿರುದ್ಧವಾಗಿ ನಡ್ಕೊತಾ ಇದ್ದಾರೆ ಅಷ್ಟೇ.
ನಾ ಇಲ್ಲಿಕ ಮಾತಾಡ್ಸ್ಕೊಂಡು ಕೂತ್ಕೊಂಡ್ಬಿಡ್ತೀನಿ ನಾನು. ಅಲ್ಲ, ನಾ ನೋಡಿ ಒಂದು ನಿಮಿಷ ರೀ ಸಭಾನಾಯಕರೇ, ಸಭಾನಾಯಕರೇ, ಸಭಾನಾಯಕರು ಒಂದು ನಿಮಿಷ, ಒಂದು ನಿಮಿಷ.
ನಿಯಮಾವಳಿಗೆ ಬದ್ಧ ವಿರುದ್ಧವಾಗಿ.
ಅಲ್ಲ ಅಲ್ಲ, ಒಂದು
ರೇ ತಿರ್ಗಾ
ಏ
ನಿಮಿಷ,
ಮಾತಾಡ್ತಾ ಇದ್ದೀರಿ.
ನೀವು
ಒಂದು ನಿಮಿಷ
ನಾಳೆ ಉತ್ತರ ನೋಡು,
ನೀವು ಮಾಡಿದ ಕಥೆಗಳೆಲ್ಲ ನೋಡಿದ್ರೆ
ನೋಡಿ, ಒಂದು
ನಾವು ಇದಕ್ಕೆ
ದೇಶ ಉಗುಳ್ತಾ ಇದ್ದಾರೆ.
ನಿಮಿಷ,
ಹಾಸ್ಕೊಳಕ್ ಕೊಡಲ್ಲ.
ನೀವು
ಒಂದು ನಿಮಿಷ
ನಾಳೆ ಮಾತಾಡುವಾಗ ಸರ್ಕಾರ ನೀವೇನ್ ಬೇಕಾದ್ರೂ ಕೇಳಿ, ನಿಯಮಾವಳಿ
ಮಾಡಿದ ಕಥೆಗಳು ನೋಡಿದ್ರೆ ದೇಶ ಉಗುಳ್ತಾ ಇದ್ದಾರೆ, ನಿಮಗೆ ದೇಶ ಉಗುಳ್ತಾ ಇದ್ದಾರೆ. ನೀವು ಮಾಡಿದ
ಇಲ್ಲಿ ನೋಡ್ರಿ.
ಪ್ರಕಾರ ಸಭೆ ನಡಿಬೇಕು.
ಕೆಲಸಗಳು, ನೀವು ಧರ್ಮ ಮಾಡ್ತಕ್ಕಂಥ ಕೆಲಸಗಳು ಜನರು ಉಗುಳ್ತಾ ಇದ್ದಾರೆ.
ಸಭಾಪತಿಗಳೇ, ನೀವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.